S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಮಸ್ಕಿ ಶಾಸಕ ಬಸನಗೌಡ ತುರ್ವಿಹಾಳ್ ಅವರಿಂದ ಎರಡು ಕೋಟಿ ವೆಚ್ಚದಲ್ಲಿ ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆ. ಜವಳಗೆರೆ ಗ್ರಾಮದಲ್ಲಿ ಅದ್ಧೂರಿ ವಾಲ್ಮೀಕಿ ಜಯಂತ್ಯೋತ್ಸವ. ನೌಕರರ ಸಂಘದ ತಾಲೂಕಾ ಕಾರ್ಯದರ್ಶಿಯಾಗಿ ಆನಂದ್ ಮೋಹನ್ ನೇಮಕ. ಬಿಜೆಪಿ ಹೋರಾಟಕ್ಕೆ ಬಿಜೆಪಿಯವರಿಂದಲೇ ವಿರೋಧ. ನಾಳೆ ಎಸ್ಕೆಎಂ ಹಾಗೂ ಜೆಸಿಟಿಯುನಿಂದ ಎಚ್ಚರಿಕಾ ದಿನ ಆಚರಣೆ.
ವಾರ್ತೆಗಳ ವಿವರ. ಸಿಂಧನೂರು ತಾಲೂಕಿನ ಮಸ್ಕಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ನಿಗಮ ಮಂಡಳಿಯ ಅಧ್ಯಕ್ಷರಾದ ಆರ್ ಬಸನಗೌಡ ತುರ್ವಿಹಾಳ್ ಅವರು ಕಾಮಗಾರಿಯ ಭೂಮಿ ಪೂಜೆ ನೆರವೇರಿಸಿದರು.
ಸಿಂಧನೂರು ತಾಲೂಕಿನ ಮಸ್ಕಿ ವಿಧಾನಸಭಾ ಕ್ಷೇತ್ರದ ಎಲೆಕೂಡ್ಲಿಗಿ ಕ್ರಾಸದಿಂದ ಹೊಸಳ್ಳಿ ಈಜೆ ಕ್ರಾಸಿನವರೆಗೂ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ ನಾಲ್ಕನೇ ಸಾಲಿನ ಐದು ಸಾವಿರದ ಐವತ್ನಾಲ್ಕು ಅಪೆಂಡಿಕ್ಸ್ ಇ ಅಂದಾಜು ಎರಡು ಕೋಟಿ ವೆಚ್ಚದಲ್ಲಿ ವಯ ಬೊಮ್ಮನಾಳ್ ವಿರುಪಾಪುರ ಹಟ್ಟಿ ರಸ್ತೆಯ ಕಿಲೋಮೀಟರ್ ಹದಿನಾಲ್ಕು ಪಾಯಿಂಟ್ ಎಂಬತ್ತರಿಂದ ಹದಿನಾರು ಪಾಯಿಂಟ್ ಐವತ್ತರವರೆಗೆ ರಸ್ತೆ ಅಭಿವೃದ್ಧಿಪಡಿಸುವ ಕಾಮಗಾರಿ. ಪಿಡಬ್ಲ್ಯೂಡಿ ಇಲಾಖೆಯ ವಿರುಪಾಪುರ ಹಟ್ಟಿ ರಸ್ತೆ ಹಾಗೂ ಅರಳಳ್ಳಿ ಕ್ರಾಸ್ನಿಂದ ಅರಳಳ್ಳಿಯವರೆಗೆ ರಸ್ತೆ, ಕೆಆರ್ಐಡಿಎಲ್ ಇಲಾಖೆಯಿಂದ ನಾಲ್ಕನೇ ಮೈಲ್ ಕ್ಯಾಂಪ್ ಸಿಸಿ ರಸ್ತೆ, ಮಲ್ಲದಗುಡ್ಡ ಗ್ರಾಮದ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ, ಏಳನೇ ಮೈಲ್ ಕ್ಯಾಂಪ್ ಎಸ್ಸಿ ಮತ್ತು ಸಾಮಾನ್ಯ ಕಾಲೋನಿಯಲ್ಲಿ ಸಿಸಿ ರಸ್ತೆ ನಿರ್ಮಾಣ, ಕಲ್ಮಂಗಿ ಸಿಸಿ ರಸ್ತೆ ನಿರ್ಮಾಣ, ಉಮ್ಲುಟಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಭೂಮಿ ಪೂಜೆ, ಕ್ಯಾಶುಟಿಕ್ ಇಲಾಖೆಯ ವತಿಯಿಂದ ಹತ್ತಿಗುಡ್ಡ ಸಿಸಿ ರಸ್ತೆ ನಿರ್ಮಾಣ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಉಮ್ಲುಟಿ ಭೂಮಿ ಪೂಜೆ, ಅರಳಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಠಡಿ ನಿರ್ಮಾಣ ಹಾಗೂ ಒಂದು ಕೋಟಿ ವೆಚ್ಚದಲ್ಲಿ ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ ಗುಂಜಳ್ಳಿಯಿಂದ ತಿಡಿಗೋಳದವರೆಗೆ ಸಿಸಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿಗಾಗಿ ಐದು ಸಾವಿರ ಕೋಟಿ ಅನುದಾನ ಮೀಸಲಿಟ್ಟಿದ್ದು, ನಮ್ಮ ಸರ್ಕಾರ ಸಾಕಷ್ಟು ಅನುದಾನ ಶಿಕ್ಷಣಕ್ಕಾಗಿ ಮೂವತ್ತು ಪರ್ಸೆಂಟ್ ಅನುದಾನ ನೀಡಿದ್ದು, ನಮ್ಮ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ನೀಡಿದ್ದಾರೆ. ಗುತ್ತಿಗೆದಾರರ ಅಧಿಕಾರಿಗಳು ಕಾಲಮಿತಿಯೊಳಗೆ ಕಾಮಗಾರಿ ಉತ್ತಮ ರೀತಿಯಲ್ಲಿ ಮಾಡಬೇಕು. ಒಂದು ವೇಳೆ ಕಾಮಗಾರಿ ಕಳಪೆಯಾದಲ್ಲಿ ಕಠಿಣ ಕ್ರಮ ಕೈಗೊಳ್ಳಬೇಕಾಗುತ್ತದೆ. ಕಾಮಗಾರಿ ನಡೆಯುವ ಸಂದರ್ಭದಲ್ಲಿ ಊರಿನ ಪ್ರಮುಖರು ಕಾಳಜಿ ವಹಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯ ನಲ್ಲಾ ವೆಂಕಟೇಶ್ವರರಾವ್, ವಿರುಪಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀ ಬುಡ್ಡಪ್ಪ, ಸದಸ್ಯರಾದ ರವಿಗೌಡ, ಸಿದ್ದಪ್ಪ, ಗುತ್ತಿಗೆದಾರರಾದ ಬಸವಂತರಾಯಗೌಡ ಕವಿತಾಳ್, ಸಿದ್ದಪ್ಪ, ಮುಖಂಡರಾದ ಚಂದ್ರಶೇಖರ್ ಗೌಡ, ವೆಂಕರೆಡ್ಡಿ ಕಲ್ಪಟ್ಟಿ, ಸಿದ್ದನಗೌಡ, ಪಂಪಪತಿ ಕಾಟಗಿ, ಶಿವರಾಜ್ ಅರಗಿ, ಯಲ್ಲಪ್ಪ ಕಾಟಗಿ, ರಮೇಶ್ ಹುಟ್ಲಾಪುರ್, ಅಧಿಕಾರಿಗಳಾದ ಕೈಸರ್, ದುರ್ಗಪ್ಪ ಜೆಇ, ಪಿಡಿಒ ಹುಚ್ಚಪ್ಪ ಸೇರಿದಂತೆ ಗ್ರಾಮಸ್ಥರು ಇದ್ದರು.
ಇಪ್ಪತ್ತ್ಮೂರು.
ಏನು ಜನರಿಗೆ, ರಾಜ್ಯದ ಜನತೆಗೆ ನಾವೇನು ಆಶ್ವಾಸನೆಯನ್ನು ನಮ್ಮ ನಾಯಕರುಗಳು ಕೊಟ್ಟಿದ್ರು, ಕೇಂದ್ರದ ನಾಯಕರಿರ್ಬೋದು, ಇವತ್ತು ರಾಜ್ಯದ ನಾಯಕರುಗಳಿರ್ಬೋದು, ಅದೇ ರೀತಿಯಾಗಿ ಇವತ್ತು ಐದು ಗ್ಯಾರಂಟಿಗಳನ್ನು ಬಿ ಜೆ ಪಿಯವರು ಒಂದು ಕಡೆ ಹೇಳ್ತಿದ್ರು. ಚುನಾವಣೆ ಆದ ತಕ್ಷಣ ಇನ್ನೂ ಒಂದು ತಿಂಗಳಾಗಿರಲಿಲ್ಲ, ಐದು ಗ್ಯಾರಂಟಿಗಳು ಇವ್ರು ಕೊಡೋಕ್ಕೆ ಸಾಧ್ಯ ಆಗ್ತದ, ಇವತ್ತು ರಾಜ್ಯ ದಿವಾಳಿ ಆಗುತ್ತೆ ಅನ್ನುವಂಥ ಮಾತು ಹೇಳ್ತಿದ್ರು. ಇವತ್ತು ಅಂಥ ಒಂದು ಯೋಜನೆಯನ್ನು ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಸವಿಸ್ತಾರವಾಗಿ ನಾಲ್ಕು ಯೋಜನೆಗಳು ಸಹ ಕಂಪ್ಲೀಟಾಗಿ ಇವತ್ತು ಪ್ರತಿಯೊಂದು ಮನೆಗೆ, ಯಾವುದೇ ಜಾತಿ ಇಲ್ಲ, ಯಾವುದೇ ಪಕ್ಷ ಇಲ್ಲ, ಯಾವುದೇ ಇಲ್ಲ, ಎಲ್ಲರಿಗೆ ಬಿ ಜೆ ಪಿಯವರು ಇರ್ಬೋದು, ಜೆ ಡಿ ಎಸ್ನವರು ಇರ್ಬೋದು, ಎಲ್ಲರಿಗೆ ಕೊಡುವಂಥ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ.
ಬೇಟೆಯಾಡುವ ವಾಲ್ಮೀಕಿ ತಪಸ್ಸು ಮಾಡಿ ಗುರುಗಳ ಆಶೀರ್ವಾದದಿಂದ ಇಂದು ಇಡೀ ಜಗತ್ತಿಗೆ ವಾಲ್ಮೀಕಿ ರಾಮಾಯಣ ನೀಡಿದ್ದಾರೆ ಎಂದು ಶಾಸಕ ವೆಂಕಟಪ್ಪ ನಾಯಕ್ ಹೇಳಿದರು.
ತಾಲೂಕಿನ ಜವಳಗೆರೆ ಗ್ರಾಮದಲ್ಲಿ ವಾಲ್ಮೀಕಿ ನಾಯಕ ಸಮಾಜದ ವತಿಯಿಂದ ಹಮ್ಮಿಕೊಂಡಿದ್ದ ಶ್ರೀ ಮಹರ್ಷಿ ವಾಲ್ಮೀಕಿ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಈ ಹಿಂದೆ ನಮ್ಮ ತಂದೆ ರಾಜ ಅಂಬಣ್ಣ ನಾಯಕ ಶಾಸಕರಾಗಿದ್ದಾಗ ಸಮಾಜದ ಮೀಸಲಾತಿಗಾಗಿ ವಿಧಾನಸಭೆಯಲ್ಲಿ ಮಾತನಾಡಿದ್ದರು. ಮಾಜಿ ಪ್ರಧಾನಮಂತ್ರಿಗಳಾದ ಚಂದ್ರಶೇಖರ್ ಹಾಗೂ ಎಚ್ ಡಿ ದೇವೇಗೌಡರು ಪ್ರಧಾನಿಯಾಗಿದ್ದಾಗ ನಮ್ಮ ತಂದೆಯವರು ಲೋಕಸಭಾ ಸದಸ್ಯರಾಗಿದ್ದರು. ಪ್ರಧಾನಿಗಳ ಮೇಲೆ ಒತ್ತಡ ಹಾಕಿ ಸಮಾಜವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲಾಯಿತು ಎಂದರು. ನಮ್ಮ ತಂದೆಯವರು ಹಾಗೂ ಸಮಾಜದ ಇನ್ನಿತರೆ ಮುಖಂಡರು ಹೋರಾಟದ ಪ್ರತಿಫಲವಾಗಿ ಸಮಾಜ ಪರಿಶಿಷ್ಟ ಪಂಗಡ ಮೀಸಲಾತಿ ಬಂದಿದೆ. ಅದರಿಂದ ಇಂದು ರಾಜ್ಯದಲ್ಲಿ ಹದಿನೈದು ಶಾಸಕರು ಹಾಗೂ ಇಬ್ಬರು ಸಂಸದರು ಆಯ್ಕೆಯಾಗುವ ಸುದೈವವೂ ಕೂಡ ಒದಗಿ ಬಂದಿದೆ. ಮೀಸಲಾತಿ ಸೌಲಭ್ಯಕ್ಕಾಗಿ ಹೋರಾಟ ಮಾಡಿದವರನ್ನು ಸಮಾಜದ ಬಂಧುಗಳು ಸ್ಮರಿಸಬೇಕು. ಸಮಾಜದ ಬಂಧುಗಳು ನಿಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸುವ ಮೂಲಕ ಮಕ್ಕಳನ್ನು ಉತ್ತಮ ನಾಗರಿಕರನ್ನಾಗಿ ಮಾಡಲು ಸಮಾಜದ ಬಂಧುಗಳಲ್ಲಿ ಮನವಿ ಮಾಡಿಕೊಂಡರು. ಉಸ್ಕಿಹಾಳ್ ಆತ್ಮಾನಂದ ಸ್ವಾಮೀಜಿ, ಎದ್ದಲದೊಡ್ಡಿ ಸಂಜಯ್ ಕುಮಾರ್ ಸ್ವಾಮೀಜಿ ಸಮಾರಂಭದ ಸಾನ್ನಿಧ್ಯ ವಹಿಸಿದ್ದರು. ಜೆಡಿಎಸ್ ತಾಲೂಕಾಧ್ಯಕ್ಷರಾದ ಬಸವರಾಜ ನಾಡಗೌಡ, ವಿವಿಧ ಪಕ್ಷಗಳ ಮುಖಂಡರಾದ ಎಂ ದೊಡ್ಡ ಬಸವರಾಜ್, ಶಿವನಗೌಡ ಗೊರೆಬಾಳ್, ಸೋಮನಗೌಡ ಬಾದರ್ಲಿ, ಸಿದ್ದನಗೌಡ ತುರ್ವಿಹಾಳ್, ಆರ್ ತಿಮ್ಮಯ್ಯ ನಾಯಕ್, ದೇವೇಂದ್ರಪ್ಪ ನಾಯಕ್, ದೊಡ್ಡ ಅಮರಯ್ಯ ವಲ್ಕಂದಿನ್ನಿ, ಕೆ ಭೀಮಣ್ಣ ಟಿ, ಅಯ್ಯಪ್ಪ ಭೋವಿ, ಚನ್ನಬಸನಗೌಡ, ಓಬಳೇಶ್, ವಿಶ್ವನಾಥ್ ನಾಯಕ್, ಚಿತ್ರನಟ ಭೀಮಣ್ಣ ನಾಯಕ್, ಪವನ್ ಕುಮಾರ್ ನಾಯಕ್, ರಾಜ ನವೀನ್ ಕುಮಾರ್ ನಾಯಕ್, ಹುಲಿ ಹೈದರ್, ಆಂಜನೇಯ ನಾಯಕ್, ಜಾನಪ್ಪ ದೊಡ್ಡಮನಿ, ಮಿಯಾಸಾಬ್, ನಾಗರಾಜ್, ರಾಮಣ್ಣ ಭೋವಿ ಸೇರಿದಂತೆ ಇತರರು ಇದ್ದರು. ಶ್ರೀ ಮಹರ್ಷಿ ವಾಲ್ಮೀಕಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ ಮೇಲೆ ಸಮಾಜದ ಮಹಿಳೆಯರ ಕಳಸಗಳೊಂದಿಗೆ ಗ್ರಾಮದಲ್ಲಿ ಮಹರ್ಷಿ ವಾಲ್ಮೀಕಿ ಮೂರ್ತಿಯ ಭವ್ಯ ಮೆರವಣಿಗೆ ನಡೆಸಲಾಯಿತು.
ಸರ್ಕಾರಿ ನೌಕರ ಸಂಘದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೊಂಬತ್ತನೇ ಸಾಲಿನ ಅವಧಿಗೆ ತಾಲೂಕಾ ಕಾರ್ಯದರ್ಶಿಯಾಗಿ ಆನಂದ್ ಮೋಹನ್ ಅವರನ್ನು ನೇಮಿಸಿದ ಪತ್ರವನ್ನು ಇಂದು ತಾಲೂಕಾ ಅಧ್ಯಕ್ಷ ಚಂದ್ರಶೇಖರ್ ಹಿರೇಮಠ ಅವರು ಆನಂದ್ ಅವರಿಗೆ ನೀಡಿದರು.
ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತಾರರ ಸಾಲಿನ ಅವಧಿಗೆ ತಾಲೂಕಾ ಕಾರ್ಯದರ್ಶಿ ಸ್ಥಾನಕ್ಕೆ ಕಂದಾಯ ಇಲಾಖೆಯ ಆಹಾರ ತಹಸೀಲ್ದಾರರಾದ ಆನಂದ್ ಮೋಹನ್ ಅವರನ್ನು ನೇಮಿಸಿ ಆದೇಶಿಸಿದ ತಾಲೂಕಾಧ್ಯಕ್ಷ ಚಂದ್ರಶೇಖರ್ ಹಿರೇಮಠ್.
ಈ ಹಿಂದಿನ ಅವಧಿಯಲ್ಲಿಯೂ ಆನಂದ್ ಮೋಹನ್ ಸಮಿತಿಯಲ್ಲಿ ಪದಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಆದೇಶ ಪತ್ರ ನೀಡುವ ಸಂದರ್ಭದಲ್ಲಿ ರಾಜ್ಯ ಪರಿಷತ್ ಸದಸ್ಯ ದೊಡ್ಡಲಿಂಗಪ್ಪ, ಖಜಾಂಚಿ ವೀರನಗೌಡ ಇದ್ದರು.
ವಕ್ಫ್ ಬೋರ್ಡ್ ಮಠ ಮಂದಿರಗಳ ಹಾಗೂ ರೈತರ ಆಸ್ತಿಯನ್ನು ಕಬಳಿಸುತ್ತಿರುವ ಸಂಚಿನ ವಿರುದ್ಧ ಇಂದಿನಿಂದ ಬಸನಗೌಡ ಪಾಟೀಲ್ ಯತ್ನಾಳ್ ಟೀಮ್ ಬೀದರ್ ಜಿಲ್ಲೆಯ ಧರ್ಮಪುರಂನಿಂದ ಪ್ರಾರಂಭಿಸಿದ ವಕ್ಫ್ ಜಾಗೃತಿ ಹೋರಾಟಕ್ಕೆ ಸ್ಥಳೀಯ ಬಿಜೆಪಿ ಮುಖಂಡರಿಂದಲೇ ವಿರೋಧ ವ್ಯಕ್ತವಾಗಿದೆ.
ಬಿಜೆಪಿ ಒಡೆದ ಮನೆಯಾಗಿದೆ. ಬಿವೈ ವಿಜಯೇಂದ್ರ ರಾಜ್ಯ ಅಧ್ಯಕ್ಷ ನೇಮಕ ಆದಾಗಿನಿಂದ ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತು ಅವರ ಟೀಮ್ ವಿರೋಧಿಸುತ್ತಾ ಬಂದಿದೆ. ರಾಜ್ಯ ಬಿಜೆಪಿ ರೂಪಿಸುವ ಹೋರಾಟಕ್ಕೆ ಪ್ರತಿಯಾಗಿ ಈ ಟೀಮ್ ತಮ್ಮದೇ ಹೋರಾಟ ರೂಪಿಸುತ್ತದೆ. ಅದು ಮೂಢ ಹೋರಾಟ ಹಾಗೂ ಈಗಿನ ವಕ್ಫ್ ಹೋರಾಟ ಆಗಿರಬಹುದು. ಇಂದು ಬೀದರ್ ಜಿಲ್ಲೆಯ ಧರ್ಮಪುರಂನಿಂದ ಯತ್ನಾಳ್ ಟೀಮ್ ಪ್ರಾರಂಭಿಸಿದ ವಕ್ಫ್ ಜಾಗೃತಿ ಹೋರಾಟಕ್ಕೆ ರಾಜ್ಯ ಬಿಜೆಪಿ ಒಪ್ಪಿಗೆ ಸೂಚಿಸಿಲ್ಲ. ಯತ್ನಾಳ್ ಬಣ ಸ್ಥಳೀಯ ಶಾಸಕರಿಗೆ, ಜಿಲ್ಲಾ ಅಧ್ಯಕ್ಷರಿಗೆ ಹಾಗೂ ಸ್ಥಳೀಯ ಮುಖಂಡರಿಗೆ ಮಾಹಿತಿ ನೀಡದೆ ಹೋರಾಟ ನಡೆಸುತ್ತಿರುವುದು ಸರಿಯಲ್ಲ. ಇದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ ಎನ್ನುವುದು ಸ್ಥಳೀಯ ಮುಖಂಡರ ಅಭಿಪ್ರಾಯ. ಇವರ ಹೇಳಿಕೆಯಿಂದ ನಾವು ಮೂರು ಚುನಾವಣೆಯಲ್ಲಿ ಸೋತಿದ್ದೇವೆ. ಹೈಕಮಾಂಡ್ ಕೂಡಲೇ ಇವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಂದಿನ ಹೋರಾಟದಲ್ಲಿ ರಮೇಶ್ ಜಾರಕಿಹೊಳಿ, ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ ಸೇರಿದಂತೆ ಅವರ ಬೆಂಬಲಿಗರಿದ್ದರು.
ದೆಹಲಿಯಲ್ಲಿ ನಡೆದ ರೈತರ ಹೋರಾಟ ನೆನಪಿಸುತ್ತಾ ಸರ್ಕಾರಗಳು ನೀಡಿದ ಭರವಸೆ ಈಡೇರದ ಕಾರಣ ನಾಳೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ರೈತ ಕಾರ್ಮಿಕ ವಿರೋಧಿ ನೀತಿ ಪ್ರತಿಭಟಿಸಿ ರಾಜ್ಯಾದ್ಯಂತ ಜಿಲ್ಲಾ ಕೇಂದ್ರಗಳಲ್ಲಿ ಎಚ್ಚರಿಕಾ ದಿನ ಆಚರಿಸಲು ಸಂಯುಕ್ತ ಕಿಸಾನ್ ಮೋರ್ಚಾ ಹಾಗೂ ಜೆಸಿಟಿಯುಗಳು ಕರೆ ನೀಡಿವೆ.
ದೆಹಲಿ ರೈತ ಹೋರಾಟ ಸಂದರ್ಭದಲ್ಲಿ ಲಿಖಿತ ಭರವಸೆ ನೀಡಿದ ಕೇಂದ್ರ ಸರ್ಕಾರ ನಂತರ ಕೊಟ್ಟ ಮಾತು ಈಡೇರಿಸಿಲ್ಲ. ಬದಲಾಗಿ ರೈತ ಹಾಗೂ ಕಾರ್ಮಿಕ ಧೋರಣೆ ತಾಳಿದೆ. ಜಿಲ್ಲೆಯಲ್ಲಿ ಭತ್ತ ಹಾಗೂ ತೊಗರಿ ಖರೀದಿ ಕೇಂದ್ರ ತೆರೆಯಬೇಕು. ರಾಯಚೂರಿನಲ್ಲಿ ಮೆಣಸಿನಕಾಯಿ ಮಾರುಕಟ್ಟೆ ಸ್ಥಾಪಿಸಬೇಕು. ಥೈಲ್ಯಾಂಡ್ ರೈತರಿಗೆ ನೀರು ಸಮರ್ಪಕವಾಗಿ ನೀಡಬೇಕು. ಅಕಾಲಿಕ ಮಳೆಗೆ ಭತ್ತ ನಾಶವಾಗಿದ್ದು ಸೂಕ್ತ ಪರಿಹಾರ ನೀಡಬೇಕು. ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆ ಆಗಬೇಕೆಂಬ ಬೇಡಿಕೆ ಇಟ್ಟುಕೊಂಡು ನಾಳೆ ಬೆಳಗ್ಗೆ ರಾಯಚೂರಿನ ಮಹಾತ್ಮ ಗಾಂಧಿ ಪುತ್ಥಳಿಯಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿರುದ್ಧ ರೈತ ಕಾರ್ಮಿಕರ ಎಚ್ಚರಿಕೆ ರ್ಯಾಲಿ ಆಯೋಜಿಸಲಾಗಿದೆ ಎಂದು ಎಸ್ಕೆಎಂನ ಬಸವಂತರಾಯಗೌಡ ಕಲ್ಲೂರ್ ತಿಳಿಸಿದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಮಸ್ಕಿ ಶಾಸಕ ಬಸನಗೌಡ ತುರ್ವಿಹಾಳ್ ಅವರಿಂದ ಎರಡು ಕೋಟಿ ವೆಚ್ಚದಲ್ಲಿ ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆ. ಜವಳಗೆರೆ ಗ್ರಾಮದಲ್ಲಿ ಅದ್ಧೂರಿ ವಾಲ್ಮೀಕಿ ಜಯಂತ್ಯೋತ್ಸವ. ನೌಕರರ ಸಂಘದ ತಾಲೂಕಾ ಕಾರ್ಯದರ್ಶಿಯಾಗಿ ಆನಂದ್ ಮೋಹನ್ ನೇಮಕ. ಬಿಜೆಪಿ ಹೋರಾಟಕ್ಕೆ ಬಿಜೆಪಿಯವರಿಂದಲೇ ವಿರೋಧ. ನಾಳೆ ಎಸ್ಕೆಎಂ ಹಾಗೂ ಜೆಸಿಟಿಯುನಿಂದ ಎಚ್ಚರಿಕಾ ದಿನ ಆಚರಣೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.